Slight right onto East Coast Road, Kovalam Road.
Hi ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಒಂದು ಸುಂದರವಾದ ಜೈನ್ ಬಸದಿ ಅಂತ ಹೇಳೋಕ್ಕಾಗಲ್ಲ, ಜೈನ್ ಟೆಂಪಲನ್ನು ತೋರಿಸ್ತಾ ಇದ್ದೀನಿ. ಈ ಟೆಂಪಲ್ ಹೆಸರು ಮುನಿಸುವ್ರತ ಸ್ವಾಮಿ ನವಗ್ರಹ ಜೈನ್ ಟೆಂಪಲ್ ಅಂತ. ನಾನು ಬರ್ತಿರೋ ರೂಟ್ ತೋರಿಸ್ತಿರೋದು ನಾನು ಮಹಾಬಲಿಪುರಂ ಸೈಡಿಂದ ಮಹಾಬಲಿಪುರಂನ ವಿಸಿಟ್ ಮಾಡಿ ಬರ್ತಾ ಇರೋದು. ಇದು ಚೆನ್ನೈನ Nemmeli ಎಂಬ ಸ್ಥಳದಲ್ಲಿದೆ. ಇದು ಶಾಂತಿ, ಸೌಂದರ್ಯ ಹಾಗೂ ಆಧ್ಯಾತ್ಮದ ಸಮಾಗಮ ಅಂತಲೇ ಹೇಳ್ಬೋದು. ಅಮೃತ ಶಿಲೆ ಇರಬಹುದೇನೋ ಗೊತ್ತಿಲ್ಲ, ಫುಲ್ ಬಿಳಿ ಕಲ್ಲಿನಿಂದನೇ ಕಟ್ಟಿರೋದ್ರಿಂದ ದೇವಸ್ಥಾನ ಕಣ್ಣಿಗೊಂದು ಹಬ್ಬ ಇದ್ದ ಹಾಗೆ ಖಂಡಿತವಾಗಿಯೂ. ದೇವಸ್ಥಾನ ನೋಡ್ತಾ ಇದ್ದಂಗೆ ಇದು ಅಟ್ರಾಕ್ಟ್ ಮಾಡಿಬಿಡ್ತು. ಇದ್ರ ಗೋಪುರ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಗೊತ್ತಾ ಗೋಪುರನ. ಗೋಪುರದ ಕೆಳಗಡೆ ಸಣ್ಣದಾಗಿ ಮಿನಿ ಮಿನಿ ಗೋಪುರಗಳು, ಮೇಲ್ಗಡೆ ಒಂದು ದೊಡ್ಡ ಗೋಪುರ. ಬರ್ತಿದ್ದಂಗೆ ಎರಡು ಆನೆಗಳು ನಮ್ಮನ್ನ welcome ಮಾಡಿದ್ವು. ನಾವು ದೇವಸ್ಥಾನಕ್ಕೆ ಹೋದ 1 ಗಂಟೆಗೆ ಸನ್ಸೆಟ್ ಕೂಡ ಆಯಿತು. ದೇವಸ್ಥಾನದ ಹಿಂಭಾಗದಲ್ಲಿ ಸೂರ್ಯ ನಿಧಾನವಾಗಿ ಮುಳುಗ್ತಾ ಇದ್ದ. ಸೊ ಅಲ್ಲೊಂದು ಬ್ರೈಟ್ ಆರೆಂಜ್ ಕಲರ್ ಹರಡಿತ್ತು. ಮತ್ತು ಸಾಯಂಕಾಲದ ತಂಗಾಳಿ ಕೂಡ ಬರ್ತಾ ಇತ್ತು. ಸುಮ್ಮನೆ ನಿಂತ್ಕೊಂಡು ದೇವಸ್ಥಾನ ನೋಡೋದು, ಆ ಸನ್ನನ್ನು ನೋಡೋದು ತುಂಬಾ ಮಜವಾಗಿತ್ತು ಆ ಒಂದು ಎಕ್ಸ್ಪೀರಿಯನ್ಸ್. ಈ ಎರಡು ಆನೆಗಳು ಕಾಣಿಸ್ತಾ ಇದೆಯಲ್ಲ, ಇದ್ರ ಮುಂದೆ ನಾವು ಫೋಟೋಗ್ರಫಿ ತಗೊಳ್ಳೋ ಹಾಗಿಲ್ಲ. ಈ ಎರಡು ಆನೆಗಳೇ ನಮಗೆ ಒಂದು ಲಕ್ಷ್ಮಣ ರೇಖೆ. ದೇವಸ್ಥಾನದ ಮೆಟ್ಟಿಲುಗಳ ಆರಂಭದಲ್ಲಿ ಒಬ್ಬ ರಾಜನನ್ನು ಕೂರಿಸಿದ್ದಾರೆ. ಆಚೆ ಈಚೆ ಕೆಲವು ಪ್ರಾಣಿಗಳ ಮ್ಯೂರಲ್ಸ್ ಇದೆ. ದೇವಸ್ಥಾನದ ಒಳಗೆ ಹೋದರೆ 24 ತೀರ್ಥಂಕರರು, ಅವರು ನಡೆದು ಬಂದ ಹಾದಿ, ಅವರು ಇದ್ದ ಕ್ಷೇತ್ರಗಳು ಹಾಗೂ ಅಲ್ಲಿದ್ದಂತಹ ಒಂದು ಪುಟ್ಟ ಪುಟ್ಟ ಮಂದಿರಗಳು, ಇದೆಲ್ಲದನ್ನು ತುಂಬಾ ವಿವರಣಾತ್ಮಕವಾಗಿ ತಿಳಿಸ್ಕೊಟ್ಟಿದ್ದಾರೆ. ದೇವಸ್ಥಾನದ ಮುಂದೆ ಎಷ್ಟು ಸುಂದರವಾದ ಒಂದು ಗಾರ್ಡನ್ ಮಾಡಿದ್ದಾರೆ ನೋಡಿ. ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಕೂಡ ಇದೆ ಹಾಗೂ ಒಂದು ದೊಡ್ಡದಾದಂತಹ ಅನ್ನದಾನ ಭೋಜನಾಲಯ ಕೂಡ ಇದೆ. ದೇವಸ್ಥಾನದ ಮುಖ್ಯ ಭಾಗದಲ್ಲಿ ಅಂದರೆ ಒಂದು ಮೇಜರ್ ಸೆಂಟ್ರಲ್ ಪೊಸಿಷನ್ನಲ್ಲಿ 20ನೇ ತೀರ್ಥಂಕರ ಮುನಿಸುವ್ರತ ಸ್ವಾಮಿಯವರ ವಿಗ್ರಹವಿದೆ. ಅವ್ರದ್ದೇ ಇದು ಮೇನ್ ಟೆಂಪಲ್ಲು. ಜೈನರ ಪ್ರಕಾರ ಮಹಾವೀರ ತೀರ್ಥಂಕರು ಎಷ್ಟು ಫೇಮಸ್ಸೋ ಮುನಿಸುವ್ರತ ಸ್ವಾಮಿ ತೀರ್ಥಂಕರನ್ನು ಕೂಡ ಅಷ್ಟೇ ಫೇಮಸ್, ಅಷ್ಟೇ ಹೋಲಿ ಅಂತ ಭಾವಿಸಿ ಅವರ ಟೆಂಪಲ್ಗಳು ಕೂಡ ಇಡೀ ಪ್ರಪಂಚದಾದ್ಯಂತ ಕಂಡು ಬರುತ್ತೆ. ಅದರಲ್ಲಿ ಇದು ಕೂಡ ಒಂದು. ಇಲ್ಲಿ ಬರೀ ತೀರ್ಥಂಕರರ ಆರಾಧನೆ ಅಷ್ಟೇ ಅಲ್ಲ, ಒಂದು ಜ್ಯೋತಿಷ್ಯದ ಸಿಗ್ನಿಫಿಕೆನ್ಸ್ ಕೂಡ ಈ ಟೆಂಪಲ್ ಇದೆಯಂತೆ. ಜ್ಯೋತಿಷ್ಯ ಅಂದರೆ ಆಸ್ಟ್ರಾಲಜಿ. ಇಲ್ಲಿ ದುಷ್ಟಶಕ್ತಿಗಳನ್ನು ಮೆಟ್ಟಿ ಅದೃಷ್ಟವನ್ನು ಪಡೆಯೋದಕ್ಕಾಗಿ ನವಗ್ರಹಗಳನ್ನು ಪ್ರಾರ್ಥಿಸಬಹುದಾದಂತಹ ಅವಕಾಶ ಇದೆಯಂತೆ. ಇದು ನವಗ್ರಹಕ್ಕೂ ಕೂಡ ಫೇಮಸ್. ಹಾಗಾಗಿಯೇ ಈ ಟೆಂಪಲ್ ಹೆಸರು ಮುನಿಸುವ್ರತ ಸ್ವಾಮಿ ಜೈನ್ ನವಗ್ರಹ ಟೆಂಪಲ್. ನೀವು ಸುತ್ತಲಿನ ಪರಿಸರ ನೋಡಬಹುದು, ಒಂದು ಒಳ್ಳೆ ಗ್ರೀನರಿ ಇದೆ ಮತ್ತು ಒಂದು ಒಳ್ಳೆ ಗಾಳಿ ಕೂಡ ಇದೆ, ಪ್ರಶಾಂತವಾಗಿದೆ. ಇಲ್ಲಿ ಬರೋ ಸಂದರ್ಶಕರು ಯೂಶ್ವಲಿ ಕುತ್ಕೊಂಡು ಒಂದು ಒಳ್ಳೆ ಮೆಡಿಟೇಷನ್ ಮಾಡಿ ಮನೆಗೆ ಹೋಗ್ತಾರಂತೆ. ಮೆಡಿಟೇಷನ್ ಮಾಡೋಕ್ಕಂತೂ ಹೇಳಿ ಮಾಡಿಸಿದಂಥ ಜಾಗ. ನಾನು ಯಾಕೆ ಮಾಡಲಿಲ್ಲ ಅಂತ ನಂಗೆ ಇವಾಗ ಅನಿಸ್ತಾ ಇದೆ. ಬಟ್ ಫೋಟೋಗ್ರಫಿಗೋಸ್ಕರ ಕೆಲವನ್ನೆಲ್ಲ ತ್ಯಾಗ ಮಾಡಲೇಬೇಕಾಗುತ್ತೆ. ಅಷ್ಟು ಗಾಂಭೀರ್ಯದಿಂದ ಕೂತಿರೋ ಆ ರಾಜ ಯಾರು ಅಂತ ನಂಗೆ ಖಂಡಿತ ಗೊತ್ತಾಗಲಿಲ್ಲ.
ದೇವಸ್ಥಾನದ ಎಂಟ್ರೆನ್ಸ್ ನಿಮಗೆ ಕಾಣಿಸ್ತಾ ಇದ್ದರೆ ಆ ಬಾಗಿಲಿನ ಸೆಂಟ್ರಲ್ ಭಾಗದಲ್ಲಿ ಕಾಣಿಸ್ತಾರಲ್ಲ, ಅವರೇ ಮುನಿಸುವ್ರತ ಸ್ವಾಮಿ ತೀರ್ಥಂಕರರು. ನಾನು ಈ ದೇವಸ್ಥಾನಕ್ಕೆ ಹೋಗಿ ಬಂದ ಒಂದೇ ಒಂದು ವಾರಕ್ಕೆ ಮಹಾವೀರ ಜಯಂತಿ ನಡೆಯಿತು. ದೇವಸ್ಥಾನದ ಸುತ್ತ ಒಂದು ಪ್ರದಕ್ಷಿಣೆ ಹಾಕ್ಬೋದು, ಬಟ್ ಅಲ್ಲಿ ಇನ್ನೂ ಒಂದು ಕುಸುರಿ ಕೆಲಸ ನಡೀತಾ ಇದೆ ದೇವಸ್ಥಾನದ ಗೋಡೆಗಳ ಮೇಲೆ. ಒಂಥರ ಫಸ್ಟ್ ಫ್ಲೋರಲ್ಲಿ ದೇವಸ್ಥಾನ ಇದೆ. ಫಸ್ಟ್ ಫ್ಲೋರ್ ಹಾಗೂ ಕೆಳಗಡೆ ಎರಡೂ ಕಡೆ ನಾವು ಪ್ರದಕ್ಷಿಣೆ ಹಾಕ್ಬೋದು, ಅಷ್ಟು ಒಂದು ಸ್ಪೇಷಿಯಸ್ ಜಾಗ ಇದೆ. ಅಲ್ಲಿ ಒಂದು ಒಳ್ಳೊಳ್ಳೆ ಮರನ ಟೈಲ್ಸ್ ಮಧ್ಯದಲ್ಲೇ ಹೀಗೆ ಬಿಟ್ಟಿದ್ದಾರೆ. ಮರ ಸಣ್ಣ ಗಿಡಗಳಾಗಿದೆ, ದೊಡ್ಡ ಮರ ಆಗುತ್ತೆ ನೆಕ್ಸ್ಟು. ಈ ದೇವಸ್ಥಾನ ಒಂದು ಇಸ್ಕಾನ್ ಲೆವೆಲಲ್ಲಿ ಒಂಥರ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ನೋಡಲೇಬೇಕಾದಂತಹ ದೇವಸ್ಥಾನ. ನೋಡ್ಬೋದು, ಟೈಲ್ಸ್ಗಳಲ್ಲೂ ಕೂಡ ಒಂದು ಕುಸುರಿ ಕೆಲಸ ಇದೆ. ದೇವಸ್ಥಾನದ ಒಳಗಡೆ ಒಂದು ಒಳ್ಳೆ ಶ್ಯಾಂಡಿಲಿಯರ್ ಇದೆ. ದೇವಸ್ಥಾನದ ರೂಫಲ್ಲೂ ಕೂಡ ತೀರ್ಥಂಕರರು, ಅವರ ಕಥೆಗಳು ತುಂಬ. ಒಳಗಡೆ ಅಂತೂ ತುಂಬಾ, ಹೊರಗಡೆ ಏನೂ ಅಲ್ಲ, ಒಳಗಡೆ ಇನ್ನೂ ತುಂಬ ಚೆನ್ನಾಗಿದೆ. ಈ ಚಿತ್ರದಲ್ಲಿ ಕಾಣಿಸ್ತಾ ಇದೆ ಶ್ಯಾಂಡಿಲಿಯರ್ ಹಾಗೂ ಎಲ್ಲ ತೀರ್ಥಂಕರ ಪುಟ್ಟ ಪುಟ್ಟ ಮಂದಿರಗಳು. ಕೊನೆಯದಾಗಿ ತೀರ್ಥಂಕರನ ಪದದ ಅರ್ಥ ಹೇಳ್ತೀನಿ. ತೀರ್ಥ ಅಂದರೆ ಪವಿತ್ರವಾದ ನೀರು ಅಂತ, ಅಥವಾ ಒಂದು ಪವಿತ್ರವಾದ ನೀರಿರುವ ಜಾಗ, ಅಥವಾ ಒಂದು ಲೇಕ್ ಅಥವಾ ಒಂದು ಸಾಗರ ಅಂತ ಅರ್ಥ. ಈ ಸಂಸಾರವೆಂಬ ಸಾಗರವನ್ನು ತುಂಬ ಈಸಿಯಾಗಿ ಜೀವಿಸಿ ಬದುಕಿ ಬಾಳಿ ಸಾಗಲಿಕ್ಕೆ ತೀರ್ಥಂಕರರು ಹೆಲ್ಪ್ ಮಾಡ್ತಾರೆ. ಹಾಗಾಗಿ ತೀರ್ಥಂಕರ ಅನ್ನೋ ಅರ್ಥ ಬರುತ್ತೆ. ಟೆಂಪಲ್ ನೋಡೋಕ್ಕೆ ಅಷ್ಟು ಸುಂದರವಾಗಿದೆ ಹಾಗೂ ಟೆಂಪಲ್ನ ಒಳಗಡೆ ಹೋದರೆ ಒಳ್ಳೆಯ ಆಧ್ಯಾತ್ಮದ ಅನುಭವ ಆಗುತ್ತೆ. ಸುತ್ತಲಿನ ವಾತಾವರಣ ನಿಸರ್ಗ ಪ್ರಶಾಂತತೆಯನ್ನು ಕೊಡುತ್ತೆ. ಇನ್ನೇನು ಬೇಕು? ತಡ ಮಾಡದೆ ಚೆನ್ನೈಗೆ ಬಂದರೆ ಈ ಟೆಂಪಲ್ನ ಖಂಡಿತ ವಿಸಿಟ್ ಮಾಡಿ. ಭಗವಾನ್ ಮಹಾವೀರನ ಜೀವನ ಚರಿತ್ರೆಯನ್ನು ಕೂಡ ತಿಳಿಯಿರಿ. ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಒಂದು ಈ ವಿಡಿಯೋಗೆ ಲೈಕ್ ಕೊಡಿ. Thank you all dear friends. Bye.